ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi.
ಇದು ಒಂಬೈನೂರ ಎಂಬತ್ತೊಂಬತ್ತು ರ್ಯಾಂಕಿಂಗ್ ಒಳಗೆ ಐತೆ ಸರ್, ಕಾಲೇಜ್ ಕೊಟ್ಟಿಲ್ಲ ಸರ್.
ಇದೆಲ್ಲ ಇದ್ರ ಪ್ರಕಾರ ತಾನೇ, ಕೌನ್ಸಿಲಿಂಗ್ ಪ್ರಕಾರ ಕಾಲೇಜ್ ಸೀಟ್ ಅಡ್ಮಿಷನ್ಸ್ ಅದು ನಿಮ್ಮ ಮಾರ್ಕ್ಸ್ ಮೇಲೆ, ಮೆರಿಟ್ ಮೇಲೆ ಕೊಡ್ತಾರೆ. ಅದು ಆ ಬೋರ್ಡ್ ಡಿಸೈಡ್ ಮಾಡ್ತಾರೆ. ನೂರು ರೂಪಾಯಿ ನಮ್ಮ ಕಡೆಯಿಂದ ಆರ್ನೂರು ಐನೂರು ರೂಪಾಯಿ.
ಡಿಡಿಯನ್ನ ಕೊಡ್ತಾ ಇದ್ದೇವೆ.
ವಿಶ್ವಕರ್ಮ ಸಮಾಜ ಅಲ್ಲ, ಒಳ್ಳೆ ಒಳ್ಳೆ ಮತ್ತೆ ಏನ್ ಪ್ರಯೋಜನ? ಅದಕ್ಕೆ ಬೇರೆದು ಏನ್ ಕೇಳ್ತಾರೆ ಅದನ್ನ ಖಂಡಿತ ಮುಂದಿನ ದಿವಸದಲ್ಲಿ ಈಗ ಕೊಟ್ಟಿದ್ದೀರಾ, ಅದನ್ನ ಸೇರಿಸುವಂತ ಕೆಲಸ ನಾನು ಖಂಡಿತವಾಗಿ ಮಾಡಿಸ್ಕೊಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನ ನಾವೆಲ್ಲ ಸೇರಿ ಒಟ್ಟಾರೆ ಒಗ್ಗಟ್ಟ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ನಾನು ಇನ್ನೂ ಅಲ್ಲಿಗೆ ಹೋಗ್ಬೇಕಾಗಿದೆ. ನಮ್ಮ ಯಾವ ಊರದು ಕಿರುವತ್ತಿ, ಕಿರುವತ್ತಿಯಲ್ಲಿ ಅಲ್ಲಿ ಉದ್ಘಾಟನೆ ಮಾಡಿ ಅದ ನಂತರ ಆ, ಯಲ್ಲಾಪುರ ಹೋಗ್ತಾ ಇದ್ದೀನಿ. ಅದರಿಂದ ಹೆಚ್ಚು ಸಮಯ ಇರೋಕ್ಕಾಗೋದಿಲ್ಲ. ಮ- ಮ- ಮತ್ತೊಮ್ಮೆ ಇನ್ನೊಂದ್ಸಲ ಬಂದು ಇಲ್ಲೇ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿ ಬಂದು ಭಾಗವಹಿಸ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ವಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ. ಸವದತ್ತಿ ಕ್ಷೇತ್ರದ ಶಾಸಕರು, ಯುವ ನಾಯಕ, ಬಹಳ ಉತ್ಸಾಹದಿಂದ ಆ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತಾ ಇರ್ತಕ್ಕಂಥ ವಿಶ್ವಾಸ್ ವೈದ್ಯ ಅವರು ಕೂಡ ಬಂದಿ ಬಂದಿದ್ದಾರೆ. ಅದು ಬಹಳ ಸಂತೋಷ. ಮತ್ತು ಈಗಾಗಲೇ ನಮ್ಮ ಎಸ್ ಆರ್ ಪಾಟೀಲ್ ಅವರು ಹಿರಿಯರು, ಜೆಡ್ ಪಿ ಅಧ್ಯಕ್ಷರಾಗಿ ಮತ್ತು ಅನೇಕ ಪಕ್ಷದ ಬ್ಲಾಕ್ ಅಧ್ಯಕ್ಷರಾಗಿ ಎಲ್ಲ ರೀತಿಯ ಅನೇಕ ಆ, ಪಕ್ಷದ ಸಂಘಟನೆಯಲ್ಲಿ ಕೆಲಸ ಕಾರ್ಯಗಳು ಮಾಡಿಕೊಂಡು ಇವತ್ತು ಜಿಲ್ಲೆಯ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಬಹಳ ಸಂತೋಷ. ಅದೇ ರೀತಿಯಾಗಿ ಇಲ್ಲೆಲ್ಲ ಉಪಸ್ಥಿತಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರೇ ಹಾಗೂ ಎಲ್ಲಿನ ಇತರ ಎಲ್ಲ ಕಾರ್ಯಕರ್ತ ಬಂಧುಗಳೇ, ನಮ್ಮ ಸಂತೋಷ್ ಲಾಡ್ ಅವರ ಕ್ಷೇತ್ರ ಕಲಘಟಗಿ ಮತ್ತು ಸಂತೋಷ್ ಲಾಡ್ ಅವರು ನನಗೆ ಬಹಳ ಹಳೆಯ ಆತ್ಮೀಯ ಸ್ನೇಹಿತರು. ನಮ್ಮ ಶಾಸಕರಿಗಿಂತ ನನಗೆ ಒಬ್ಬ ಫ್ರೆಂಡ್ ಅವರು, ಸ್ನೇಹಿತರು. ಅದು ಬ- ಮತ್ತು ಬಹಳ ದೀರ್ಘಕಾಲದಿಂದ ನಮ್ದು ಅವ್ರದ್ದು ಒಡನಾಟ. ಅದರಿಂದ ಇವತ್ತು ಈ ಒಂದು ಸಂದರ್ಭದಲ್ಲಿ, ಈ ಪ್ರವಾಸದಲ್ಲಿ ಸಂದರ್ಭದಲ್ಲಿ ಅವರ ಕ್ಷೇತ್ರಕ್ಕೆ ಬಂದು ತಾವು ಆ, ಇಲ್ಲಿಗೆ ಭೇಟಿ ಕೊಡು ಕೊಟ್ಟು ಹೋಗ್ಬೇಕು ಅಂತ ಅವರ ಏನು ಇದಾರೆ ರೈಟು ಲೆಫ್ಟ್ ಎಲ್ಲ ಇದಾರಲ್ಲಪ್ಪ, ಏನ್ ಹೆಸರು ಅವ್ರದ್ದು? ಸೋಮ್ ಸೋಮಶೇಖರ್ ಮತ್ತೆ ಆ, ಅವರುಗಳು ಇದನ್ನ ನೋಡಿ ನನ್ನನ್ನ ಇಲ್ಲಿಗೆ ಹಿಡಿದಾಕೊಟ್ರು. ಹಿಡಿದಾಕಿ ಇಲ್ಲಿಗೆ ಬರದಕ್ಕೆ ಮಾಡ್ಕೊಟ್ಟಿದ್ದಾರೆ. ಮತ್ತು ಬಹಳ ಸಂತೋಷ. ಯಾಕಂದ್ರೆ ನನ್ನ ಒಂದು ಪ್ರವಾಸದ ಸಂದರ್ಭದಲ್ಲಿ ತಾವೆಲ್ಲರೂ ಬಹಳ ಪ್ರೀತಿಯಿಂದ ಇಲ್ಲಿಗೆ ಬರಮಾಡಿಕೊಂಡು ಆ, ಸನ್ಮಾನವನ್ನು ನೀಡಿದ್ದಕ್ಕೆ ನಾನು ಕಲಘಟಗಿ ಬ್ಲಾಕಿನ ಸಮಸ್ತ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಮಾಡ್ತೇವೆ. ಇಲ್ಲಿ ಸಾಕಷ್ಟು ಅನುಕೂಲ ಆಗೈತೆ. ವ- ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಮಾಜಿ ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಇವತ್ತಿನ ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಕಲಘಟಗಿ ನಾಗರಿಕರ ಪರವಾಗಿ ನಮ್ಮ ಸನ್ಮಾನ್ಯ.